ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾದಂಥ ಜಾಗದೊಳಗೆ ಬಂದಿದ್ದನ್ನು. ಇಲ್ಲಿ ತಾವು ಕಾಣ್ತಾ ಇರ್ಬೋದು, ಈ ಮನೆತನ ನಿಂಗಪ್ಪ ಯಾದಗೂಡ ಅವರ ಒಂದು ಒಡೆತನದಲ್ಲಿ ನಡೀತಕ್ಕಂಥ ಮನೆತನ ಆಗೈತಿ. ಮತ್ತು ಇವರೊಂದು ಐದು ಜನ ಅಂತಂಬ್ರು ಇನ್ನೂ ಕೂಡಿ ನಡೆದಾರ. ಅವ್ರದ್ದು ಗೋಕಾಕ್ ತಾಲೂಕಿನ ಕಲ್ಲೋಳಿ ಪಟ್ಟಣದಲ್ಲಿ ಈಗಾಗಲೇ ಟ್ರೆಂಡಿಂಗ್ ಒಳಗೆ ಇರ್ತಕ್ಕಂಥ ಜೈ ರಾಯಣ್ಣ ಒಂದು Murrha ಎಮ್ಮೆಗಳ ಒಂದು ಫಾರ್ಮನ್ನು ನಾನೀಗ ನೋಡ್ಲಿಕ್ಕೆ ಬಂದಿದ್ದೀನಿ. ಅದರ ಜೊತೆ ನಿಮಗೂ ತೋರಿಸ್ಲಿಕ್ಕೆ ಬಯಸ್ತೀನಿ. ಇಲ್ಲಿ ಯಾವ ರೀತಿ ಅವರು ದನಗಳನ್ನು ಕಟ್ತಾರೆ, ಯಾವ್ಯಾವ ಜಾತಿಗೆ ಕಟ್ತಾರೆ, ಮತ್ತು ಇಲ್ಲಿ ಹೈನುಗಾರಿಕೆಗೆ ಮಾಡ್ತಾರೋ ಅಥವಾ ಮತ್ತು ಇನ್ಯಾವುದೋ ಉದ್ದೇಶಕ್ಕೆ ಮಾಡ್ತಾರೆ ಅನ್ನೋದನ್ನು ನಾವು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಇಲ್ಲಿ ಕಾಣ್ಬೋದು, ಇಲ್ಲೊಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಎಮ್ಮೆಗಳು ಅಗದಿ ಚಲೋ ಚಲೋ ಜಾತಿವ ಕಟ್ಕೊಂಡ ಇಲ್ಲಿ ಇವರು ಈ ಡೈರಿ ಫಾರ್ಮನ್ನು ನಡೆಸ್ತಾರೆ. ಮತ್ತು ಈ ಫಾರ್ಮ್ದ ಇನ್ನೊಂದು ವಿಶೇಷತೆ, ಇವರು ತಂದಂಥ ಎಮ್ಮೆಗಳಿಂದ ಇವರು ಹೈನುಗಾರಿಕೆಯನ್ನು ನಡೆಸುವ ಮುಖ್ಯವಾದ ಉದ್ದೇಶವನ್ನು ಹೊಂದಿಲ್ಲ. ಇವರು ಚಲೋ ಚಲೋ ಜಾತಿಯ ಎಮ್ಮೆಗಳನ್ನು ಬೇರೆ ಬೇರೆ ಒಂದು ಸ್ಥಳಗಳಿಂದ ತಂದು ಇಲ್ಲಿ ಅವುಗಳನ್ನು ಒಂದು ಮೂರರಿಂದ ನಾಲ್ಕು ತಿಂಗಳು ಮೇಯಿಸಿ ನಂತರ ಇಲ್ಲಿ ರೈತರಿಗೆ ಅವುಗಳನ್ನು ಪರಭಾರೆ ಮಾಡುವ ಕೆಲಸವನ್ನು ಮಾಡ್ತಾರೆ. ಇದು ಒಂದು ರೀತಿಯ ಒಳ್ಳೆಯ ಕೆಲಸನ ಅನ್ಬೋದು. ಯಾಕಪ್ಪ ಅಂದ್ರೆ ಎಲ್ಲ ರೈತರಿಗೂ ಒಂದು ವಿಶೇಷವಾದಂಥ ಜ್ಞಾನ ಇರೋದಿಲ್ಲ. ಇವ್ರಿಗಿದ್ದಂಥ ಒಂದು ಈ ವಿಶೇಷವಾದಂಥ ಒಂದು ಜ್ಞಾನವನ್ನು ಆಧರಿಸಿ ಇವರು ತಮ್ಮ ಗೋಟೆಯಲ್ಲಿ ಕಟ್ತಕ್ಕಂಥ ಒಳ್ಳೆಯ ಜಾತಿಯ ಎಮ್ಮೆಗಳನ್ನು ಮತ್ತೊಬ್ಬರಿಗೆ ಪರಭಾರೆ ಮಾಡೋ ಕೆಲಸ ದೊಡ್ಡದು. ಇದ್ರ ಬಗ್ಗೆ ಒಂದು ಸವಿಸ್ತಾರವಾದ ವಿವರವನ್ನು ನಾವು ಅಣ್ಣಗಳಿಂದ ಪಡೆಯೋಣ. ಅಣ್ಣ ನಮಸ್ಕಾರ ರೀ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ನಮಗಷ್ಟು ನೀವು ಅವಕಾಶ ಕೊಟ್ರಿ ಇವತ್ತು.
ಹಾಂ,
ಬೇರೆ ಬೇರೆ ಕೆಲಸದೊಳಗೆ ನೀವೆಲ್ಲ ಬ್ಯುಸಿ ಇದ್ದರೂ ಸಹಿತ ಒಂದು ಹತ್ತು ನಿಮಿಷ ಟೈಮ್ ಮಾಡ್ಕೊಂಡ್ರಿ ಅಣ್ಣ. ಅದಕ್ಕೆ ವೈಯಕ್ತಿಕವಾಗಿ ಮತ್ತು ನಮ್ಮ ವೀಕ್ಷಕ ಬಂಧುಗಳ ಪರವಾಗಿ ನಿಮಗೆ ಮೊದಲು thanks ಹೇಳ್ತಾನು. ಸರ್, ತಮ್ಮದಷ್ಟು ಪರಿಚಯ ಮಾಡಿಕೊಡ್ರಿ.
ಸಂತೋಷ್ ನಿಂಗಪ್ಪ ಯಾದಗುಡ್ ರೀ.
ಹಾಂ ರೀ.
ನಮ್ಮ ಫಾರ್ಮ್ ಹೆಸ್ರು ಬಂದು ರಾಯಣ್ಣ ಫಾರ್ಮ್ ಹೌಸ್ ಅಂತ ರೀ.
ಹಾಂ ಸರ್.
ಇದು
ಹಾಂ ಸರ್, ನೀವು ಹೇಳ್ರಿ.
ಕಲ್ಲೋಳಿಯಾಗ ನಮ್ಮದೊಂದು ಫಾರ್ಮ್ ಇದನ್ನು ಮಾಡಿದ್ವಿ.
ಕಲ್ಲೋಳಿ ಒಳಗೆ ಐತಲ್ಲ ಸರ್?
ಹಾಂ, ಕಲ್ಲೋಳಿ.
ಹಾಂ ಹಾಂ. ಇದು ಕೂಡು ಕುಟುಂಬನ ರೀ ಸರ್ ನಿಮ್ಮದು?
ಹಾಂ, ಕೂಡು ಕುಟುಂಬ ರೀ.
ಎಷ್ಟು ಜನ ರೀ ಕಾಕಾ ದೊಡ್ಡಪ್ಪಗಳು?
ಐದು ಮಂದಿ ರೀ ನಮ್ಮ ಅಪ್ಪ.
ಐದು ಜನ ಏನು ರೀ?
ಹಾಂ ರೀ.
ಇನ್ನೂ ಕೂಡಿ ನಡ್ದ್ರಿ ಸರ್, ದೊಡ್ಡ ಒಕ್ಕಲು ಐತ್ರಿ.
ಹಾಂ ಹಾಂ ರೀ.
ಇಲ್ಲಿ ಅದಾರ ಇವ್ರೇ ಆಮೇಲೆ ರೀ.
ಹಾಂ ರೀ.
ಹಾಂ, ಇವ್ರು ಹಿರಿಯವ್ರೇನು ರೀ?
ಹಾಂ, ಹಿರಿಯವರು.
ಇವ್ರು ನಿಂಗಪ್ಪನ ರೀ.
ಹಾಂ
ಆಮೇಲೆ ಇನ್ನು ಉಳ್ದವ್ರು ತಮ್ಮ ತಮ್ಮ ಕೆಲಸದೊಳಗೆ ಅದಾರ ರೀ.
ಹಾಂ.
ಬರೋಬ್ಬರ ಸರ್. ಸರ್, ಇದು ಜೈ ರಾಯಣ್ಣ ಡೈರಿ ಫಾರ್ಮ್ ಈಗಾಗಲೇ ಸಾಕಷ್ಟು ಟ್ರೆಂಡಿಂಗ್ ಒಳಗೈತಿ.
ಇದ್ರದ್ದು ಇನ್ಸ್ಟಾದೊಳಗೆ ಸಾಕಷ್ಟು ವಿಡಿಯೋಗಳನ್ನು ನೀವು ಹಾಕ್ತೀರಿ ಮತ್ತು ಇಲ್ಲಿ ನೋಡ್ಲಿಕ್ಕೆ ಬಂದಂಥ ಜನನೂ ಇಲ್ಲಿ ಇದು ಮಾಡ್ಕೊಂಡು ಹಾಕ್ತಾರೆ.
ಹಾಂ ರೀ.
ಭಾಳ ಖುಷಿ ವಿಚಾರ ಸರ್. ಈ ಒಂದು ಕಾರ್ಯ ಕೇಳಿದ್ ನೀವು ಎಷ್ಟು ವರ್ಷ ಆಯ್ತು ರೀ?
ನಾವು ಮೂರು ನಾಲ್ಕು ವರ್ಷ ಆಯ್ತು ರೀ ಮಾಡಕೈತಿ.
ನಾಲ್ಕು ವರ್ಷ ಆಯ್ತೇನು ಸರ್?
ಹಾಂ, ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷದಿಂದ ಈ ಒಂದು ಇದರ ಅನುಭವ ನಿಮಗೆ ಐತೆ ಸರ್.
ಹಾಂ ರೀ.
ಹಾಂ ಹಾಂ. ಮೊದಲಿಗೆ ನಿಮಗೆ ಈ ವಿಚಾರ ಹೊಳೆದಿದ್ದೆ ಹೆಂಗೆ ಸರ್? ಯಾಕಂದ್ರೆ ನಿಮ್ಮ ದೊಡ್ಡ ಒಕ್ಕಲ, ಸಾಕಷ್ಟು ಮೈ ತುಂಬ ಕೈ ತುಂಬ ಕೆಲಸ ಇದ್ದವರು, ಮತ್ತು ಇದೊಂದು ಎಕ್ಸ್ಟ್ರಾ ಮಾಡ್ಕೋಬೇಕು ಅಂತೇಳಿ ನಿಮ್ಮ ಮನಸ್ಸೊಳಗೆ ಹೆಂಗೆ ಬಂತು ಸರ್?
ಹಾಂ ರೀ. ನಾವು ಮೊದಲಿಗೆ ಎಚ್ ಎಫ್ ಆಕಳಿದ್ದು ನಮ್ಮ.
ಹಾಂ ಸರ್.
ಅದು ಹೈನುಗಾರಿಕೆ ಇತ್ತು ರೀ ನಮ್ಮದು ಮೊದಲಿಗೆ.
ಹಾಂ ರೀ.
ಅದ ನಮ್ಗೆ ಹೈನುಗಾರಿಕೆ ತ್ರಾಸು ಭಾಳ ಅಂದ್ಲೆ ಸುಮ್ಮ ನಮ್ಮ ಹೊಲಕ್ಕೆ ಗೊಬ್ಬರ ಸಲುವಾಗಿ ಇದನ್ನು ಮಾಡಿದ್ದು ರೀ.
ಹಾಂ ರೀ. ಓಹೋ, ಹಾಂ ಸರ್.
ಹಂಗೆ ಹಾಲಿನ ನಮ್ಗೆ ಅದ ಅಷ್ಟು ಸರಿ ಅನಿಸ್ಲಿಲ್ಲ ರೀ.
ಹಾಂ ರೀ.
ಆಕಳು ಇದ್ದಿರ್ಲ ಅವ ಆಕಳ ಎಲ್ಲ ತೆಗೆದು ಈಗ ಇವನ್ನ ಎಮ್ಮೆಗಳು ಮಾಡೀವಿ ರೀ.
ಹ್ಞೂ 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 ಬರೋಬ್ಬರ ಸರ್. ಅಂದ್ರೆ ನಿಮ್ದು ನಿಮ್ದು ದೊಡ್ಡ ಜಮೀನು ಐತಿ, ಕೂಡು ಕುಟುಂಬ, ಮತ್ತು ಅದಕ್ಕೆ ಸಾಕಷ್ಟು ಗೊಬ್ಬರ ಬೇಕು.
ಹಾಂ, ಅಂದ್ರೆ ನಮ್ಮ ಹೊಲಕ್ಕೆ ಗೊಬ್ಬರ ಭಾಳ ಬೇಕು ರೀ. ಹಾಂ, ಅದ್ರ ಸಲುವಾಗಿ ಇದನ್ನು ಮಾಡೇವ್ರಿ.
ಹಾಂ ಹಾಂ ಹಾಂ. ಆ ಗೊಬ್ಬರ ಸಲುವಾಗಿ ಈ ವಿಚಾರ ನಿಮ್ಮಲ್ಲಿ ಮೊಳಕೆ ಹೊಡಿತು ಸರ್.
ಹಾಂ ಹಾಂ ರೀ.
ಬರೋಬ್ಬರಿ. ಆಮೇಲೆ ನೀವು ಎಷ್ಟು ದೊಡ್ಡದು ಫಾರ್ಮ್ ಅಂದ್ರೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದನಗಳು ಕಾಯಂ ಕಟ್ತೀರಲ್ಲ ಸರ್ ಇಲ್ಲಿ?
ಹಾಂ, ಇಪ್ಪತ್ತೈದು ಮೂವತ್ತರ ತನಕ ಇರ್ತಾವೆ ರೀ.
ಹಾಂ, ಅಂದಾಜು ಇದು ಒಂದು ದೊಡ್ಡ ಬಂಡವಾಳನ ಆಗ್ತೈತೆ ಸರ್.
ಹಾಂ ರೀ.
ಮತ್ತು ಇದ್ರ ಸಲುವಾಗಿ ನೀವು ಯಾವ್ಯಾವ ಜಾಗಕ್ಕೆ ಮೊದಲು ಭೇಟಿ ಕೊಟ್ಟಿದ್ರಿ ಸರ್?
ಏನು ನಾವೇನು ಎಲ್ಲಿ ಹೋಗಿ ನೋಡಿ ಇದನ್ನು ಮಾಡಿಲ್ಲ ರೀ. ನಮ್ಮ ಸ್ವಂತ ವಿಚಾರದಂದ್ರನ ಮಾಡೇವ್ರಿ ನಾವು ಇದನ್ನು.
ಹಾಂ ಹಾಂ ಹಾಂ. ಅಂದ್ರೆ ನಿಮ್ಮ ಹೊಲಕ್ಕೆ ಗೊಬ್ಬ
ಅಂದ್ರೆ ಹಾಂ, ಹೊಲಕ್ಕೆ ಗೊಬ್ಬರ ಬೇಕಂತ ಹೇಳಿ ಸುಮ್ಮ ಆವಾಗ ಆಕಳದ ಅದು ಒಂದು ಸ್ವಲ್ಪ ಅವಕ್ಕೆ ಎಲ್ಲ ಭಾಳ ಕಾಡಂದ್ಲೆ ಈಗ ಎಮ್ಮೆಗಳದ್ದು ಮಾಡಿದ್ರು ಅಷ್ಟೆ.
ಬರೋಬ್ಬರ ಸರ್, ಬರೋಬ್ಬರ. ಹಾಂ ಹಾಂ. ಆಕಳ್ದು ಅಷ್ಟು ನಿಮ್ಗೆ ಸರಿ ಅನಿಸಲ್ದರ್ಕ ಈ ಎಮ್ಮೆಗಳ್ದ ಹೊಟ್ಟಿನೊಳಗೆ ಗೊಬ್ಬರದ ಅಂತೇಳಿ ಮಾಡಿದ್ದು ಸರ್.
ಹಾಂ, ಎಮ್ಮೆಗಳದ್ದು ಮಾಡಿದ್ರು. ಹಾಂ ರೀ.
ಹಾಂ ಹಾಂ. ಆಮೇಲೆ ಈಗ ಸದ್ಯ ಎಷ್ಟು ದನಗಳು ಅದಾವೆ ಸರ್ ಇಲ್ಲಿ?
ಈಗ ಸದ್ಯಕ್ಕೆ ಇಪ್ಪತ್ತು ಅದಾವೆ ರೀ. ಮೊನ್ನೆ ಒಂದು ಐದು ಮಾರಿದ್ವು ರೀ.
ಐದು ಮಾರಿದಿರಿ ಸರ್.
ಹಾಂ.
ಹಾಂ ಹಾಂ. ಯಾವ್ಯಾವ ಜಾತಿ ಅದಾವೆ ಸರ್?
Murrha ಅದಾವೆ ರೀ, ಜಾಪ್ರ ಅದಾವು, ಮೆಂಡಾನು ಐತಿ.
ಹಾಂ ಹಾಂ. ಮೆಂಡ ಇದೇನು ಸರ್?
ಹಾಂ, ಅದ ರೀ.
ಹಾಂ, ಬರೋಬ್ಬರ. ಮೆಂಡ, ಆಮೇಲೆ ಇನ್ನು ಉಳಿದಿದ್ದು Murrha ಜಾತಿದು ಮತ್ತು ಜಾಫ್ರ ಅದಾವ ಸರ್.
ಹಾಂ ರೀ.
ಮೆಂಡ ಒಂದು ಐತೆ ಸರ್ ಈಗ ಸದ್ಯ.
ಮೆಂಡ ಒಂದು ಐತಿ.
ನಿಮ್ಮ Murrha ಎಷ್ಟು ಅದಾವೆ ಸರ್?
Murrha ಒಂದು ಹದಿನೈದು ಅದಾವೆ ರೀ ಅವು.
ಹದ್ ಎಷ್ಟು ಅಂದ್ರಿ?
ಹದಿನೈದು ಹದಿನೈದು ಅದಾವೆ ರೀ.
ಹದಿನೈದು ಅದಾವೆ ರೀ.
ಹಾಂ ರೀ.
ಹಾಂ ಹಾಂ. ಜಾಫ್ರ
ಜಾಪ್ರ ಒಂದು ಐದು ಇದ್ದು ರೀ, ಮಾರಿದ್ದು ರೀ, ಇನ್ನೂ ತರಬೇಕು ರೀ ಅವು.
ಈಗ ಸದ್ಯ ಯಾವಿಲ್ಲ ಸರ್?
ಈಗ ಸದ್ಯ ಒಂದು ಐತಿ ರೀ.
ಹಾಂ ಹಾಂ ಹಾಂ. ಮತ್ತು ಇದು ವರ್ಷಾನ್ ಪೂರ ಬಹುಶಃ ಈ ಗೋಟಿ ಖಾಲಿ ಆಗೋದಿಲ್ಲ ಯಾವಂತ ಸರ್?
ಏಯ್ ಒಟ್ಟ ಖಾಲಿ ಮಾಡೋಂಗಿಲ್ಲ ರೀ ಅವ್ರು.
ಹಿಂಗೆ ಒಂದು ಐದು ತರ್ತೀರಿ?
ಒಂದು ಐದು ತರದು, ಒಂದು ಐದು ಮಾರೋದು, ಹಿಂಗೆ ರೀ.
ಹಾಂ ರೀ.
ಎಷ್ಟು ಮಾರ್ತಲ್ಲ ಅಷ್ಟು ತಂದು ಹಾಕ್ಯಾರತ್ತವ್ರಿ ಅವ್ರು.
ಹಾಂ ಹಾಂ. ಅಂದ್ರೆ ನಾ ಕೇಳ್ಪಟ್ಟಂಗೆ ಹೆಚ್ಚಾಗಿ ಹೈನುಗಾರಿಕೆಗೆ ಅಂತೇಳಿ ಇಂಥವೆಲ್ಲ ಮಾಡ್ಕೋತಾರೆ.
ಹಾಂ ರೀ.
ಅದ್ರ ಬದ್ಲಿ ನೀವು ರೈತರ ಒಂದು ಬಂಗಾರ ಆ ಸಗಣಿ ಗೊಬ್ಬರ ಸಲುವಾಗಿ ಮಾಡ್ಕೊಂಡು, ಹಾಂ ಹಾಂ, ಅದ್ರ ಜೊತೆ ಒಂದು ವಾಣಿಜ್ಯಾತ್ಮಕವಾಗಿ ಅದನ್ನು ಮಾರೋದು ತರೋದು ಮಾಡ್ತೀರಿ.
ಹಾಂ, ಸಗಣಿ ಗೊಬ್ಬರ ಸಲುವಾಗಿ ಇದನ್ನು ಮಾಡಿದ್ದು ನಾವು. ಹಾಂ, ತರದು.
ಬರೋಬ್ಬರ.
ಹಾಂ ಹಾಂ ರೀ.
ಸಾಕಷ್ಟು ಮೇವು ಇರ್ತೈತೆ ನಿಮ್ಮಲ್ಲಿ, ಹಸಿ ಮೇವು ಆತು, ಒಣ ಮೇವು ಆತು. ಮತ್ತು ಈ ಹಸಿ ಮೇವು ಒಣ ಮೇವು ಬಿಟ್ಟು ಯಾವ್ದು ರೆಡಿಮೇಡ್ ಫುಡ್ ಬಳಸ್ತೀರೇನು ಸರ್?
ಏ ಅಂಥದ್ದೆಲ್ಲ ಏನು ಹಾಕೋದಿಲ್ಲ ರೀ. ಸುಮ್ಮ ಸೈಲೇಜ್ ಅಟ್ ಮಾಡಿ ಇಟ್ಟು ಇಟ್ಕೊಂಡಿರ್ತು.
ಅದೇನು ಸರ್ ಶೈಲೇಜ?
ಗೊಂಜಾಳ ಮೇವಿಂದ ರೀ.
ಗೊಂಜಾಳ ಮೇವು ನೀವು ಮನ್ಯಾಗ ರೆಡಿ ಮಾಡ್ತೀರೇನು ಸರ್?
ಹಾಂ ಹಾಂ, ನಾವು ಮನ್ಯಾಗ ರೀ.
ಆ ಕಡೆನೇ ಇಡಲ್ಲ ಸರ್ ಹಂಗೆ ಒಂಚೂರು.
ಹಾಂ
ಇಲ್ಲ ನಿಲ್ರಿ, ನಾನು ಆ ಸೈಡ್ ಹೋಗಿ.
ಗೊಂಜಾಳ ಮೇವಿಂದ.
ಹಾಂ,
ಅದೆಷ್ಟು ಒಮ್ಮೆ ಒಂದು ಟನ್ ಗಟ್ಟಲೆ ಅಥವಾ ಕ್ವಿಂಟಲ್ ಗಟ್ಲೆ?
ಈಗ ಒಂದು ಹತ್ತು ಟನ್ನಿಂದ ಮಾಡಿ ಇಟ್ಟವ್ರಿ.
ಹತ್ತು ಟನ್ನಿಂದ ಸರ್.
ಹಾಂ ರೀ.
ಅದೇನು ಖರ್ಚು ಬರುತ್ತೆ ರೀ?
ಅದು ಒಂದು ಬ್ಯಾಗಿ ಅದು ಮೇವು ಆದ ಅಂದ್ರೆ ಒಂದು ಬ್ಯಾಗಿ ಒಂದು ಐದಾರು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಐದಾರು ಸಾವಿರ ರೀ.
ಹಾಂ ರೀ.
ಹಾಂ ಹಾಂ ಹಾಂ
ಕೊಂಡು ಮೇವು ಮಾಡಕ್ಕೆ ಹೋದ್ರೆ ಒಂದು ಐದು ಸಾವಿರ ತನಕ ಬರ್ತೈತೆ ರೀ.
ಹಾಂ ರೀ. ಈಗ ನಿಮ್ದು
ಹೊಲ್ದಾಗಿತ್ತಂದ್ರೆ ಸುಮ್ಮ ಅಟ ಒಂದು ಸಾವಿರ ಎರಡು ಸಾವಿರ ರೂಪಾಯ್ದಾಗ ಮುಗಿತೈತೆ ರೀ.
ಬರೋಬ್ಬರ ಸರ್, ಬರೋಬ್ಬರ.
ಹಾಂ
ಆಮೇಲೆ ಇದು ನೀವು ಒಂದು ಇಪ್ಪತ್ತು ದನ ಕಾಯಮಂತಿ ಗೋಟೆ ಒಳಗೆ ಇರ್ತಾವೆ ಸರ್.
ಹಾಂ ರೀ.
ಈ ಗೋಟೆ ಒಂದು ಇಪ್ಪತ್ತು ಇಪ್ಪತ್ತೈದು ದನ ಹಿಡಿತೈತೆ ಸರ್?
ಹಾಂ, ಇಪ್ಪತ್ತೈದು ದನದ್ದು ಐತ್ರಿ ಅದು.
ಇಪ್ಪತ್ತೈದು ದನದ ಐತೆ ಸರ್.
ಹಾಂ,
ಇದು ಉದ್ದಕ್ಕೆ ಎಷ್ಟು ಐತ್ರಿ ಇದು ಗೋಟೆ?
ಇದು ಎಪ್ಪತ್ತ್ಮೂರು ಫೂಟ್ ಐತ್ರಿ.
ಗೋಟೆನ ಅಂತಾರಲ್ಲ ಸರ್ ಅದಕ್ಕೆ ಎಪ್ಪತ್ತ್ಮೂರು ಫೂಟ್ ಐತೆ ಸರ್.
ಹಾಂ ಹಾಂ ರೀ.
ಅಡಾಲ್ಕ್ ರೀ
ಅಗಲಕ್ಕೆ ಮೂರ ಮೂವತ್ತ್ಮೂರು ಐತ್ರಿ.
ಮೂವತ್ತ್ಮೂರು. ಈಗ ಒಂದು ದನಕ್ಕೆ ಎಷ್ಟು ಜಾಗ ಬೇಕು ಸರ್ ಇದು ಸಫಿಷಿಯೆಂಟಾಗಿ?
ಹಾಂ, ನಾ ನಾವು ನಾಲ್ಕು ಫೂಟ್ ಇಟ್ಟು ರೀ.
ಅಡಾಲ್ಕ್ ನಾಲ್ಕು ಫೂಟ್.
ಹಾಂ, ಒಂದು ದನಕ್ಕೆ ನಾಲ್ಕು ಫೂಟ್ ಬಿಟ್ಬಿಟ್ಟು.
ಹಾಂ ಹಾಂ. ಈಗ ಮೇವಂತಿ ಕೊರದದ್ದ ನೀವು ಅಲ್ಲಿ ದವನ್ಯಾಗ ಹಾಕ್ತೀರ ಸರ್?
ಹಾಂ, ದವಣ್ಯಾಗ ಹಾಕ್ತೀವಿ.
ಇವೇನು ಐದುಲ್ಲ?
ಇಲ್ಲ ರೀ.
ಹಾಂ, ನೀರಿಂದ ತಂದು ಇಡ್ತೀರಿ.
ಹಾಂ, ತಂದ ಇಡ್ತೀವಿ.
ಹೋ ಹೋ ಜಾಪ್ರ ಏನು ಸರ್ ಇದು?
ಹಾಂ, ಜಾಫ್ರ.
ಹಾಂ ಹಾಂ. ಅಂದ್ರೆ ಕೊರದನ ಹಾಕ್ತೀರಿ ಮೇವು ಜಾಸ್ತಿ ರೀ.
ಹಾಂ, ಕೊರ್ದ ಹಾಕಿ.
ಹ್ಞೂ ಹ್ಞೂ. ಅಂದ್ರೆ ನಾಲ್ಕು ಫೂಟ್ ಒಂದು ಎಮ್ಮಿಗೆ ಸಫಿಷಿಯೆಂಟ್ ಬೇಕು ಸರ್.
ಹಾಂ, ನಾಲ್ಕು ಫೂಟ್ ಬೇಕು.
ಆಮೇಲೆ ನೀವು ಎಷ್ಟು ಜನ ಇದ್ರೊಳಗೆ ತೊಡಗಿಕೊಳ್ತೀರಿ ಸರ್?
ನಾವು ಇದಕ್ಕೆ ಅಂತ ಏನು ನಿಂತು ಮಾಡಂಗಿಲ್ಲ ರೀ.
ಹಾಂ, ಬರ್ರಿ ಸರ್, ಹಂಗೆ ಬರ್ರಿ.
ಅಂದ್ರೆ ಎಲ್ಲರೂ ಕೂಡಿ ನಾವು ನನ್ನ ವಯಸ್ಸಿನವ್ರ ಒಂದು ಎಂಟು ಮಂದಿ ಅದಾವ ರೀ.
ಒಟ್ಟು ಖಾಲಿ ಇದ್ದ. ಹೌದೇನು ಸರ?
ಅವ್ರು ಬತ್ತು ಒಟ್ಟು ಎಲ್ಲರೂ ಕೂಡಿ ಮಾಡ್ತಾರೆ ರೀ.
ಹಾಂ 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 ಹಾಂ. ಅಂದ್ರೆ ಒಗ್ಗಟ್ಟಿನೊಳಗೆ ಬಲ ಐತೆ ಅನ್ನೋದ ನಿಮ್ಮಿಂದ ಕಂಡ್ಕೋಬೋದು ಬಿಡ್ರಿ.
ಇದಕ್ಕಂತ ನಿಂತು. ಹಾಂ ರೀ.
ಅಂದ್ರೆ ಇದು ಒಬ್ಬರಿಂದ ಇಬ್ಬರಿಂದ ಆಗು ಮಾತು ಅಲ್ರಿ, ಹೌದಿಲ್ರಿ?
ಹಾಂ ರೀ.
ಇವಕ್ಕೆ ಅಂದಾಜು ದಿನಕ್ಕೆ ಎಷ್ಟು ಕೆ ಜಿ ಮೇವು ನೀವು ಬಳಸ್ತೀರಿ ಸರ್? ಅದೇನು ಲೆಕ್ಕ ಹಾಕಿರಿ?
ಒಂದು ಮೂವತ್ತೈದು ಕೆ ಜಿ ತನಕ ಬೇಕು ರೀ.
ಒಂದು ಎಮ್ಮಿಗೆ ರೀ?
ಹಾಂ ರೀ.
ಹಾಂ ಹಾಂ ಹಾಂ. ಮೂವತ್ತೈದು ಕೆ ಜಿ.
ಹಾಂ ರೀ.
ಅದು ಒಣದಿರಲಿ ಹಸಿದಿರಲಿ ರೀ, ಬರೋಬ್ಬರಿ.
ಹಾಂ ರೀ.
ಮತ್ತು ನೀವು the
ಒಂದು ಟೈಮ್ ಒಂದು ಹತ್ತು ಕೆ ಜಿ ತನಕ ಹಾಕ್ಬೇಕು ರೀ. ನಾವು ಮೂರು ಟೈಮ್ ಹಾಕೋರಿ.
ಹಾಂ ರೀ.
ಒಂದು ಹತ್ತು ಒಂದು ಐದು ಮತ್ತು ಏಳು ಎಂಟು ಕಿಲೋ ಹಿಂಗೆ ಅದು ಹಾಕ್ಬೇಕು ರೀ ಒಂದು ಟೈಮ್.
ಒನ್ ಟೈಮ್ ಏಳು ಎಂಟು ಕಿಲೋ ಹಾಕ್ತೀರಿ, ಮೂರು ಟೈಮ್ ನೀವು ಯೂಸ್ ಮಾಡ್ತೀರಿ.
ಹಾಂ ಹಾಂ.
ಒಳ್ಳೇದು ರೀ, ಒಳ್ಳೇದು. ಆಮೇಲೆ ಈಗ ನೀವು ತರುತ್ ಮುಂದೆ ಇಳ್ದದ್ದು ಯಾವ ತರೋದಿಲ್ಲ ಸರ್?
ಇಳ್ದದ್ದು ತರಂಗಿಲ್ಲ ರೀ, ನಾವು ಗಬ್ಬು ಇದ್ದಿದ್ದು ತಂದಿರ್ತಾರೆ.
ಅವು ಎಷ್ಟು ತಿಂಗಳದು ತರ್ತೀರಿ ಸರ್?
ಐದು ಆರು ತಿಂಗ್ಳು ಗಬ್ಬು ಇದ್ದಿದ್ದು ತಂದಿರ್ತಾರೆ.
ಐದರಿಂದ ಆರು ತಿಂಗಳು ಗ ಗರ್ಭಿಣಿ ಇದ್ದಿದ್ದ ದನಗಳನ್ನು ತರ್ತೀರಿ.
ಹಾಂ ಹಾಂ
ಅಂದ್ರೆ ನಿಮ್ದು ಹೈನು ಹೈನ ಮಾಡೋಕೆ ಮಾಡೋ ಉದ್ದೇಶ ಇಲ್ಲ ಅಂತಲೇ ನಿಮ್ಮ ಮನೆಯೊಳಗೆ ಒಂದು ಎರಡು ಮೂರು ತಿಂಗಳು ಮೇದು ಮತ್ತು ನಿಮ್ಗೆ ಅಷ್ಟು ಗೊಬ್ಬರ ಕೊಟ್ಟ ಆಮೇಲೆ ಮಾರ್ಬೋದು ಅನ್ನೋ ಉದ್ದೇಶ ಸರ್.
ಹಾಂ ಹಾಂ. ಮಾರೋ ಇದು
ಹಾಂ ಹಾಂ. ಮತ್ತು ಇವುಗಳನ್ನು ತರಕ್ಕೆ ಎಲ್ಲೆಲ್ಲಿ ಹೋಗ್ತೀರಿ ಸರ್ ನೀವು? ಸ್ವಲ್ಪ ಈ ಕಡೆ ಬರಲ್ಲ ಸರ್.
ನಾವು
ಇವನ್ನ ಈ ಎಮ್ಗಳು ತರಕ್ಕೆ ಯಾವ ಪ್ಲೇಸಿಗೆ ಹೋಗ್ತೀರಿ ಸರ್?
ಕಲ್ಯಾಣಕ್ಕೆ ರೀ.
ಕಲ್ಯಾಣ್ ಸರ್. ಎಲ್ಲಿ ಬಂತ್ರಿ ಅದು?
ಹಾಂ ರೀ. ಇಲ್ಲಿ ಇದ್ರ ತಕ ಮುಂಬೈ ತಕ ಬರ್ತೈತೆ.
ಮುಂಬೈ ಹತ್ರ ರೀ.
ಹಾಂ.
ಹಾಂ ಸರ್. ಮತ್ತು ರೀ
ಹೈದ್ರಾಬಾದ್ ಅಂದ್ರೆ ನಮ್ಗೆ ಒಬ್ಬ ವ್ಯಾಪಾರಸ್ಥ ಅದಾನ ರೀ, ಅವ ತಂದು ಕೊಡ್ತಾನೆ ರೀ.
ನಿಮಗೆ ಪರಿಚಯ ಇದ್ದವ್ರು ಅದಾರೇನು ಸರ್?
ಹಾಂ ಹಾಂ ಹಾಂ, ಅಲ್ಲೇ ತೊಗೋತೀವಿ.
ಹಾಂ ಹಾಂ. ನೀವು ಕಾಯಂ ಅಲ್ಲೇ ತೊಗೋತೀರಿ?
ಅವ್ರು ನಿಮಗೆ ಖಾತ್ರಿ ಅನ್ನ ಕೊಡ್ತಾರೆ ಸರ್?
ಹಾಂ, ಖಾತ್ರಿನ ರೀ.
ಹಾಂ, ಅಂದ್ರೆ ಈಗ ನಾಲ್ಕು ವರ್ಷ ಆತು ನೀವು ಅವರಲ್ಲೇನ ತೊಗೊಳತ್ತೀರಿ ಸರ್?
ಏ ಇಲ್ರಿ, ಮೊದ್ಲಿಂತ್ರ ಒಟ್ಟು ಇಲ್ಲೇ ಇಲ್ಲೇ ಅಂತ ಇಲ್ರಿ, ಒಟ್ಟು ನಮ್ಗೆ ಎಲ್ಲಿ ಚಲೋ ಅನಿಸ್ತೈತಿ ಅಲ್ಲಿ ತೊಗೋತೀವಿ ರೀ.
ಹೆಚ್ಚು ಕಡಿಮೆ ಆಕೈತ್ರಿ. ಹಾಂ ಹಾಂ, ನೀವೇನು ಹರಿಯಾಣಕ್ಕಂತೇಳಿ ಏನು ಹೋಗೋದಿಲ್ಲ ರೀ?
ಏ ಇಲ್ರಿ.
ಇವು Murrha ಹರಿಯಾಣ ಜಾತಿವು ಅಲ್ಲೇ ಹೋಗಿ ತರಬೇಕು ಅಂತೇಳಿ ಏನಿಲ್ಲ.
ಇಲ್ರಿ.
ಬರೋಬ್ಬರಿ. ಅಂದ್ರೆ ನಿಮಗೆ ಅನುಕೂಲ ಆದ ಪ್ಲೇಸ್ ಒಳಗೆ ತರ್ತೀರಿ.
ಹಾಂ ರೀ.
ಮತ್ತು ರೈತರ ಕಡೆ ಏನೋ ತೊಗೋತೀರಿ ಸರ? ಏನಿಲ್ಲ ರೀ?
ಏ ರೈತರ ತೈಕಂತೂ ಇಲ್ರಿ, ನಾವು ದೊಡ್ಡ ದೊಡ್ಡ ಗೋಟೆದಾಗಿನೂ ತರ್ತೇವೆ ರೀ.
ಏನಿಲ್ಲ ರೀ. ಗೋಟೆ ಒಳಗಿನೂ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬರ್ತೀರಿ.
ಹಾಂ, ಫಾರ್ಮ್. ಹಾಂ.
ಬರೋಬ್ಬರಿ ಬರೋಬ್ಬರಿ. ಈಗ ಇವತ್ರ ಬೆಲೆ ನೀವು ಕೊಟ್ಟಿದ್ದು ಹೇಳ್ಬೋದೇನು ರೀ?
ಏ ಒಂದು ಒಂದಕ್ಕೆ.
ಹಾಂ ಹಾಂ, ಅಂದಾಜು ಎವರೇಜಾಗಿ ಈಗ ಒಂದು ಐದು ತಿಂಗಳು ಗರ್ಭಿಣಿ ಇದ್ದಿದ್ದು ರೀ, ಎರಡನೇ ಸೂಲು ಎಲ್ಲಿ ತನಕ ಸಿಗ್ಬೋದು ರೀ?
ಹಾಂ ರೀ. ಒಂದು ತೊಂಬತ್ತೈದು ಲಕ್ಷ ತನಕ ಅದಾವೆ ರೀ.
ತೊಂಬತ್ತೈದು ಲಕ್ಷದ ತನಕ ರೀ.
ಹಾಂ.
ಆಮೇಲೆ ಅವು ಮೂರನೇ ಸೂಲು ನಾಲ್ಕನೇ ಸೂಲು ಕಡಿಮೆ ಆಕ್ಕವೇನು ರೀ?
ಹಾಂ, ಕಡಿಮೆ.
ವಯಸ್ಸು ಕ ಹೆಚ್ಚಾದಂಗೆ ಕಡಿಮೆ ರೀ.
ಹಾಂ.
ಅವು ಎಷ್ಟು ಕಡಿಮೆ ಆಗ್ಬೋದು ಸರ್?
ಅವು ಆಟ ಒಂದು ಐದು ಹತ್ತು ಸಾವಿರ ಕಡಿಮೆ ಇರ್ತೈತೆ ರೀ.
ಐದು ಹತ್ತು ಸಾವಿರ ರೀ.
ಹಾಂ ರೀ.
ಹಾಂ ಹಾಂ ಹಾಂ, ಅಂದ್ರೆ ಎವ್ರೇಜಾಗಿ ಒಂದು ಎಮ್ಮಿಗೆ ನೀವು ಎಂಬತ್ತರಿಂದ ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ತನಕ ಹಾಕ್ತೀರಿ ಸರ್, ಹೌದಿಲ್ಲ ರೀ?
ಹಾಂ ರೀ. ಹಾಂ ರೀ.
ಬರೋಬ್ಬರ. ಒಂಚೂರು ಜಾಪ್ರ ಇದಲ್ಲ ಸರ್?
ಹಾಂ, ಇದು.
ಹಾಂ ಹಾಂ. ಆಮೇಲೆ ನೀವು ಈಗ ಎಮ್ಮೆ ಸೆಲೆಕ್ಟ್ ಮಾಡೋದು ಮುಂದೆ ಸರ ಏನೇನು ನೋಡಿ ಸೆಲೆಕ್ಟ್ ಮಾಡ್ಕೊ ಮಾಡ್ತೀರಿ?
ಏ ಚಲೋ ಇರ್ಬೇಕು ರೀ ಎಮ್ಮೆ.
ನೋಡಕ್ಕೆ ದಷ್ಟ ಪುಷ್ಟ ಇರ್ಬೇಕು ರೀ.
ಹಾಂ, ಜಸ್ಟ್ ಪುಟ್ಟು ಇರ್ಬೇಕು, ಹೈಟ್ ಇರ್ಬೇಕು ರೀ, ಲೆಂತ್ ಉದ್ದುದಕ್ಕೆ ಜಾಸ್ತಿ ಇರ್ಬೇಕು ರೀ.
ಹಾಂ ರೀ. ಹಬ್ಬ ಹಬ್ಬಕ್ಕೂ ಜಾಸ್ತಿ ಇರ್ಬೇಕೇನು ರೀ?
ಹಾಂ. ಹಾಂ ರೀ.
ಹಾಂ ಹಾಂ. ಮತ್ತು ರೀ
ತು ಮಲಿ ಒಳಗೆಲ್ಲ ಚಲೋ ಇರ್ಬೇಕು ರೀ, ತೊಡಿ ಮಲಿ ಆಗ.
ಹಾಂ ಒಂಚೂರು ತೋರಿಸ್ತೀರ ಸರ್? ನಿಲ್ರಿ, ನಾನು ಈ ಕಡೆ ಬರ್. ಇವು ಯಾವ್ದು ರೀ ಇದ್ರಿ?
ಅಲ್ಲಿ ರೀ ಆ ಎಮ್ಮೆ.
ಅಂದ್ರೆ ಉಳ್ದವ್ರಿಗೆ ಅಷ್ಟು ಗೊತ್ತಾಗಲ್ಲ ಸರ.
ಹಾಂ ರೀ. ಹಿಂಗೆ.
ಕಿವಿ ಕಣ್ಣು ಅಲ್ಲೇನು ನೋಡ್ತೀರಿ ಸರ?
ಹಾಂ, ಹಲ್ಲು ನೋಡ್ಬೇಕು ರೀ.
ಇದು Murrha ಅಂದ್ರೆ ಮೇಲ್ಗಡೆ ಹೋಗಿ ರಿಂಗ್ ಆಗಿರ್ಬೇಕಲ್ರಿ?
ಹಾಂ ರೀ, Murrha ಇದು ಪ್ಯೂರ್ ಐತ್ರಿ ಅದು.
ಹಾಂ, ಕೆಳಗಡೆ ಬಂದು ರಿಂಗಿ ಆದ್ರೆ Murrha ಅಲ್ರಿ.
ಹಾಂ, ಅಲ್ರಿ.
ಹಾಂ ಹಾಂ. ಮತ್ತು ರೀ ಸರ ಅದನ್ನ ಬಿಟ್ರೆ?
ಮಲಿ ಒಳಗೆ ಅಂದ್ರೆ ತೊಡಿ ಮಲಿ ಚಲೋ ಇರ್ಬೇಕು ರೀ, ಅಂದ್ರೆ ಮಾರಾಟ ಚಲೋ ಆಕೈತೆ ರೀ.
ಹಾಂ, ಅದೇನು ಸರ? ತೊಡಿ ಮತ್ತು ಮಲಿ, ನಾಲ್ಕು ಮಲಿಗಳು ಸಮ ಇರ್ಬೇಕೇನು ಸರ್?
ಹಾಂ ರೀ. ಸಮ ಇರ್ಬೇಕು ರೀ ಅವ.
ಹಾಂ ಹಾಂ ಹಾಂ. ಸ್ವಲ್ಪ ಕಿಸ್ಗಾಲ ಹಾಕಿ ನಡಿಬೇಕೇನು ಸರ್?
ಹಾಂ, ಒಂದು ಸ್ವಲ್ಪ ಹಿಂಗೆ ಇದನ್ನ ಮಾಡೇ ನಡಿಬೇಕು ರೀ ಅವ.
ಹಾಂ ಹಾಂ. ಏನು ಐದು ಆರು ತಿಂಗಳಿಗೆ ಅದು ಅಷ್ಟು ಗೊತ್ತಾಗೋದಿಲ್ಲ ರೀ?
ಏ ಐದಾರು ತಿಂಗಳದಾಗೆಲ್ಲ ಗೊತ್ತಾಗಲ್ಲ ರೀ ಅವ, ಇಳ್ಯಾಕೆ ಆದ್ಕೊಳ
ಗೊತ್ತಾಗೋದಿಲ್ಲ, ಇಳ್ಯಾಕೆ ಬಂದಾಗ ಬಂದಾಗ. ಬರೋಬರ್ ಬರೋಬರ್. ಮತ್ತು ರೀ ಸರ, ಇದನ್ನು ಮಾಡೋರಿಗೆ ಸರ ನೀವೇನು ಸಲಹೆ ಕೊಡ್ಬೋದು ರೀ?
ಮಾಡಿದ್ರೆ ಎಲ್ಲ ಚಲೋ ಐತ್ರಿ ಈಗಿನ ಇದಕ್ಕೆ.
ಚಲೋ ಐತೇನ್ರಿ?
ಹಾಂ.
ಹಾಂ ಹಾಂ. ಏನು ರೀ ಒಟ್ಟು ಮಾಡೇನಿ,
ಹಾಂ,
ಆಳಿನ ಜೊತೆ ಆಳಾಗಿ ಕೆಲಸ ಮಾಡೋದು, ಮತ್ತು ನಾ ಮಾಲೀಕ್ ಅಂತೇಳಿ ಹಂಗೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ರೆ ಆಗೋದಿಲ್ಲನ್ರಿ?
ಮಾಡ್ಬೇಕ್ರಿ. ಏ ಇಲ್ರಿ, ನಾವು ಸ್ವಂತ ದುಡ್ದರನ ರೀ ಎಲ್ಲ.
ಹಾಂ ಹಾಂ. ಅಂದ್ರೆ ನಾವು ಸತ್ತಾಗ ನಮಗೆ ಸ್ವರ್ಗ ಅಂದಂಗೆ ಏನೋ ಒಂದು ವಿಚಾರ ಮಾಡಿದ್ರೆ ಯಾವುದೋ ಉದ್ಯೋಗ ಆಗಲಿ ಉದ್ದಿಮೆ ಆಗಲಿ ನಾವು ಸ್ವತಃ ದುಡಿಬೇಕು, ಸಣ್ಣ ಆಗಬೇಕು, ಅದರಿಂದ ಫಲ ತಗೋಬೇಕು, ಹೌದಿಲ್ಲ ಸರ್?
ಹಾಂ. ಹಾಂ, ನಾವು ಮೊದಲು. ಹಾಂ. ಹೌದು. ಹಾಂ ರೀ.
ಅಂದಾಜು ಒಂದು ಇಪ್ಪತ್ತು ಎಮ್ಮಿದ ಬಂಡವಾಳ ಎಷ್ಟಾಗ್ಬೋದು ಸರ್ ನಿಮ್ಮ ಲೆಕ್ಕದೊಳಗೆ?
ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಆಕೈತೆ ರೀ ಈಗ ಗಬ್ಬು ಇದ್ದಿದ್ದು ತರಾಕ್ ಹೋದ್ರ ರೀ.
ಇಪ್ಪತ್ತು ಐದು ತಿಂಗಳು ಗಬ್ಬಿದ್ದು ತೊಗೊಳಕ್ಕೆ ಹೋದ್ರೆ ಈ ಒಂದು
ಹಾಂ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷ ತನಕ ಆಕೈತಿ.
ಇಪ್ಪತ್ತೆರಡು ಲಕ್ಷದ ತನ ರೀ.
ಹಾಂ, ಇಳ್ದದ್ದು ಅವಕ್ಕೆ ಮತ್ತು ದೀಡ್ ಲಕ್ಷ ಆಕಾವ್ರಿ.
ಒಂದು ವೇಳೆ ಇಳ್ದಿದ್ದು ತೊಗೋತ್ನಂದ್ರೆ ಸರ್?
ನಾವು ತೊಗೊಂಡಂಗೆ ಅದಾವ್ರಿ, ನಾವು ಚಲೋ ಅಂತ ತೊಗೊಳಕ್ ಹೋದ್ರೆ ಹೆಚ್ಚಿಗೆ ಆಕೈತ್ರಿ ರೇಟ್.
ಹಾಂ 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 ಬರೋಬ್ಬರ. ಇದಕ್ಕೊಂದು ನಲ್ವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಗ್ಬೋದೇನು ರೀ?
ಹಾಂ, ಹೆಚ್ಚು ಆಕೈತ್ರಿ, ಅಷ್ಟು ಆಕೈತಿ.
ಹೌದಿಲ್ಲ ರೀ? ಏನು ಅದಕ್ಕಿಂತನೂ ಹೆಚ್ಚಾಕೈತ್ರಿ?
ಏ ಇಲ್ರಿ, ಒಂದು ನಲ್ವತ್ತು ಪರ್ಸೆಂಟ್.
ನಲ್ವತ್ತು ಪರ್ಸೆಂಟ್ ಬರೋಬ್ಬರ.
ಹಾಂ
ಇದೊಂದು ಇಪ್ಪತ್ತೆರಡು ಆದ್ರೆ ಅದೊಂದು ಮೂವತ್ತೆರಡು ಮೂವತ್ತ್ಮೂರು ತನ ರೀ ಹೆಚ್ಚು ಕಡಿಮೆ.
ಹಾಂ, ಅಷ್ಟು ಆಕೈತಿ.
ಹಾಂ ಹಾಂ. ಇದರಿಂದ ಹೈನುಗಾರಿಕೆ ಚಲೋ ಅಂತೀರಿ ಸರ, ಹಿಂಗೆ ತಂದು ಮಾರಾಟ ಮಾಡೋದು ಚಲೋ ಅಂತೀರಿ ಸರ್?
ಹೈನುಗಾರಿಕೆನೇ ಚಲೋ ರೀ ನಮ್ಗೆ. ಅಂದ್ರೆ ನಾವು ಹೊಲ್ದಾಗೆಲ್ಲ ಕೆಲಸ ಮಾಡ್ಬೇಕು ರೀ, ಹಿಂಗಾಗಿ ಅವ್ನ ಟೈಮ್ ಸರಿಯಾಗಿ ಹಾಲು ತೆಗಿಬೇಕು, ಅವಕ್ಕೆಲ್ಲ ಮೇಂಟೆನ್ಸ್ ಭಾಳ ಇರ್ತೈತೆ ರೀ ಹಾಲು ತೆಗಿಯೋದಕ್ಕೆ.
ಹಾಂ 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 ರೀ,
ಇದಕ್ಕೊಂದು ಸ್ವಲ್ಪ ಏನಾರು ಅಸ್ತಿಸ್ತ ಆದ್ರೂ ಹಿಡ್ಕೋತೈತೆ ರೀ ಇದಕ್ಕೆ.
ಬರೋಬ್ಬರ ಸರ್, ಬರೋಬ್ಬರ.
ಹಾಂ
ಆಮೇಲೆ ನಿಮ್ದಷ್ಟು ಒಕ್ಕಲು ದೊಡ್ಡದ, ನಮಗೆ ಗೊಬ್ಬರ ಸಾಕಪ್ಪ ಅಂತೀರಿ ಸರ್.
ಹಾಂ, ನಮ್ಗೆ ಮೇನ್ ಗೊಬ್ಬರಕ್ಕೆ ಮಾಡೀವ್ರಿ ನಮ್ಮ ಇಲ್ಲೆಲ್ಲ ಕಬ್ಬು ಎಲ್ಲ ಹೆಂಗೆ ಅದಾವ ನೋಡ್ರಲ್ಲ ಇಲ್ಲಿ.
ಹಾಂ ಹಾಂ ಹೌದು ಸರ್. ಇಲ್ಲಿ ಒಂದೇ ಕಡೆ ಐತೇನು ಸರ್ ಎಲ್ಲ ಭೂಮಿ?
ಹಾಂ, ಇಲ್ಲೇ ಒಂದು ಇಪ್ಪತ್ತು ಎಕರೆ ಐತ್ರಿ ಈಗ ನಾವು ಇದ್ದಲ್ಲಿ.
ಹಾಂ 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 ಬರೋಬ್ಬರ. ಇದು ಅಜ್ಜನ್ ಅಜ್ಜ
ಹಾಂ ರೀ.
ಅಜ್ಜಾರ್ ತಡಿ ಏನು ಸರ್ ಇದು?
ಹಾಂ ರೀ,
ಹ್ಞೂ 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 ಒಟ್ಟ ಮನ್ಯಾಗ ಎಷ್ಟು ಜನ ಇದ್ರಿ ಸರ?
ಒಂದು ಐವತ್ತು ಮಂದಿ ಹಾಕೋರಿ.
ಐವತ್ತು ಜನ ಇದ್ರಿ?
ಹಾಂ ರೀ, ಐವತ್ತು ಜನ.
ಅಬ್ಬಬ್ಬಬ್ಬ, ಎಲ್ಲ ಚಿಗವುಗಳು ಗಟ್ಟಿ ಅದಾರ ರೀ ರೊಟ್ಟಿ ಬಡ್ಯಾಕ.
ಹಾಂ ರೀ.
ಅಂದ್ರೆ ಮತ್ತು ಹುಡುಗರ್ದು ಎಜುಕೇಷನ್ ಅವು ದೊಡ್ಡ ದೊಡ್ಡ ಎಜುಕೇಷನ್ ಯಾವ ಆಗ್ಯಾವ್ರಿ ಸರ?
ಏ ನಾವೇನು ಯಾರು ನೌಕರಿ ಅಂತ ಇಲ್ರಿ, ಎಲ್ಲಾರು ಹೊಲ್ದಾಗ ಮಾಡ್ತಾರೆ.
ಹೌದ್ರಿ,
ಒಬ್ಬ ಡಾಕ್ಟ್ರ್ ಅದಾನ ರೀ.
ಡಾಕ್ಟ್ರ್ ಅದಾರ ರೀ, M B B S doctor ರೀ, B M S ರೀ.
ಹಾಂ ರೀ, B M S ಅದಾರ. ಹಾಂ ರೀ, ಬೆಂಗ್ಳೂರಾಗ ಅದಾರ.
ಅವ್ರು ಎಲ್ಲಿ ವರ್ಕ್ ಮಾಡ್ತಾರೆ ರೀ? ಬೆಂಗ್ಳೂರಾಗ.
ಹಾಂ
ಹಂಗೆ ಅಷ್ಟು ಮನೆ ಮುಂದೆ ಹೋಗಿ ನಡ್ರಲ್ಲ ಸರ್, ನಿಮ್ಮ ಮನೆ ಮುಂದೆ ಮನೆ ಅಂತ ತಗೊಳ್ಳೋನ್ರಿ.
ಹ್ಞೂ
ಇವತ್ರ ಜೊತೆ ಇವು ಅದಾವ್ರಲ್ಲ ಸರ?
ಹಾಂ, ಆಡುಗಳು ಅಷ್ಟು ಅದಾವ.
ಹಾಂ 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 ಆಡುಗಳು ಹಂಗೇನು ದೊಡ್ಡ ಪ್ರಮಾಣದೊಳಗೆ ಇಲ್ಲ ರೀ.
ಏ ಇಲ್ರಿ, ಸುಮ್ಮ ಅವು.
ಬರೋಬ್ಬರ. ಹ್ಞೂ ಸರ, ಇವನ ಹೆಸ್ರೇನು ರೀ?
ಏ ಅದಕ್ಕೆ ನಾವೇನು ಹೆಸರು ಏನು ಇಟ್ಟಿಲ್ರಿ.
ಹೆಸ್ರೇನು ಇಟ್ಟಿಲ್ಲ ರೀ? ಹಾಂ ಹಾಂ. ಈಗ ಈ ಡಬ್ಬಿಗಳು ಹಿಂಗೆ ನಿಲ್ಸ್ಯಾರಲ್ರಿ ಸರ, ಏನು ಹೊರಗೆ ಜಾಗ ಸಾಯ್ತೈತಿ ಅಂತೇಳಿ ಅಥವಾ ಏನು ಗೊಬ್ಬರ ಅದು ಇದು ಏನೈತ್ರ ನೆರಳಿಗೆ ಅಂತ ಹೇಳ್ರಿ.
ಹಾಂ ರೀ. ಏ ನೆಳ್ಳಿಗೆ ಅಂತ ತರಿಬಿದ್ರಿ, ಇದು ಶೆಡ್ನ್ಯಾಗ ಹಾಕ್ಯಾವ್ರಿ.
ಈಗ ಸೀಸನ್ ಶುರು ಆದಾಗ ಮತ್ತೆ ಹೊರಗೆ ಬರ್ತೈತಿ ಅಂತ ಸರ್.
ಹಾಂ, ಹೊರಗೆ ತೆಗಿತಾರೆ.
ಇದರಲ್ಲ ಕಟಾವು ಮಾಡೋ ಮಷೀನ್.
ಹಾಂ, ಅದ
ಹಾಂ ಹಾಂ. ಇದು ಎಷ್ಟು ಎಚ್ ಪಿ ಐತಿ ಸರ?
ಇದು ಇಂಜನ್ ಐದು ಎಚ್ ಪಿ ಐತ್ರಿ ಇದು.
ಐದು ಎಚ್ ಪಿ. ಓಕೆ ಸರ್. ಮತ್ತು ರೀ ಹೊಸ ಅರಮನೆ ರೆಡಿ ಆಗತೈತೆ ರೀ?
ಹಾಂ, ಮತ್ತು ಎರಡು ಹೊಸ ಮನೆ ಕಟ್ಟತ್ತೀವಿ ರೀ.
ಹಾಂ ಹಾಂ ಹಾಂ. ಇದೊಂದು ಐತೆ ಸರ್, ಮತ್ತು ತೋಟದ ಮನೆಗಳು ಅಂತೇಳಿ ಎಲ್ಲಿ ಬೇರೆ ಅದಾವ್ರ?
ಇದು ಇಲ್ಲಿ ಅಷ್ಟೇ ಐತ್ರಿ ಇದು.
ಇದೊಂದ ರೀ ಸರ್.
ಹಾಂ,
ಬರೋಬ್ಬರ. ಎಷ್ಟು ರೂಮ್ ಇಟ್ಕೊಂಡಿರಿ ಸರ?
ಇವು ಒಂದು ನಾಲ್ಕು ಬೆಡ್ರೂಮ್ ರೀ, ಒಂದು ಕಿಚನ್, ಒಂದು ಹಾಲ್ ರೀ.
ಬರೋಬ್ಬರ. ಮತ್ತು ಬೇಕಾರಲ್ಲ ಐವತ್ತು ಜನ. ಒಟ್ಟು ಎಲ್ಲ ರೀತಿಯೊಳಗೆ ಸುಖಿ ಸಂಸಾರ ಐತಿ ಬಿಡ್ರಿ ಸರ್.
ಹಾಂ, ಎಲ್ಲ ಅದಾವ ರೀ.
ದೇವ್ರೆಲ್ಲ ಚಲೋ ಇಟ್ಟನ್ರಿ.
ಹಾಂ ರೀ.
ಮಾಯಕ್ಕ ಮತ್ತು ಮನೆ ದೇವ್ರು ಯಾವ್ದು ಸರ್?
ಯಾದಗೂಡ ಬೀರಪ್ಪ ರೀ.
ಬೀರಪ್ಪಜ್ಜ ರೀ.
ಹಾಂ ರೀ.
ಹಾಂ ಹಾಂ. ಅಂದ್ರೆ ನಿಮ್ಮದು ಮೂಲ ಬಹುಶಃ ಯಾದಗೂಡ ಯಾವಲ್ಲ ಸರ್?
ಹಾಂ, ಯಾದಗೂಡ ರೀ ನಮ್ಮದು.
ಹ್ಞೂ ಹ್ಞೂ. ಇದೇನು ಸರ್ ಇದು?
ಇದು ಹುಳಿ ಒಟ್ರಿ.
ಹುಳ್ಳಿ ಹೊಟ್ಟೆ. ಇದು ದನಕ್ಕೆ ಬಳಸ್ತೀರಿ?
ಹಾಂ, ದನಗಳಿಗೆ ರೀ.
Murrha ಎಮ್ಗಳಿಗೆ ರೀ?
ಹಾಂ, ಎಮ್ಮಿಗಳಿಗೆ ರೀ.
ಹಾಂ, ಅದನ್ನೇನು ಮತ್ತೆ ಅಲ್ಲಿ ಮಷೀನ್ ಒಳಗೆ ಹಾಕ್ತೀರೇನು?
ಏ ಇಲ್ರಿ, ಹಂಗೆ ಡೈರೆಕ್ಟ್ ಕಾಲಾಗ ಅಂದ್ರೆ ತೆಳಗೆ ನಮ್ದು ಒಂದು ಸ್ವಲ್ಪ ರೌಂದ್ ಸಾಲ್ಟೇಜರ್ ಅನ್ಲೇ ರೀ, ಅದನ್ನ ಗೋಳೆ ಹಾಕಿರೋದು.
ಕಾಲಾಗ ಹೋಗಿ ಹಾಕ್ರಿ ಇದು?
ಹಾಂ, ಕಾಲಾಗ.
ಹಾಂ ಹಾಂ ಹಾಂ. ಇದು ಸಜ್ಜಿ ಮೇವ್ರಿ, ಹೌದಿಲ್ಲ ರೀ?
ಹಾಂ ರೀ. ಹಾಂ ರೀ.
ಹಾಂ ಹಾಂ. ಒಟ್ಟು ಸಣ್ಣ ಮಕ್ಳು ಎಷ್ಟು ಅದಾವೆ ರೀ ಸಾಲಿಗೆ ಹೋಗೋರಿ?
ಸಾಲಿಗೆ ಹೋಗೋ ಒಂದು ಹದಿನೈದು ಮಂದಿ ಅದಾರ ರೀ ಅವ್ರು.
ಹದಿನೈದು ಜನ.
ಹಾಂ ರೀ.
ಒಂದು ಸ್ಕೂಲ್ ಹಾಕೈತಿ ಬಿಡ್ರಿ.
ಹಾಂ ರೀ.
ಏ ಬರ್ರಿಪ್ಪ, ಎಲ್ಲಾರು ಬರ್ರಿ.
ಹ್ಞೂ, ನಿಲ್ರಿ ಆಟ. ಪ್ರೀತಿ, ನಿನ್ನ ಹೆಸರೇನು?
ಏನೋ ನಿನ್ನ ಹೆಸ್ರ ಇರೋ ಅಷ್ಟೇನಿಲ್ಲ ರೀ. ಎಷ್ಟು ಜನ ಅದಾರ ಅಂದ್ರೆ ಹುಡುಗರ ಮನ್ಯಾಗ?
ಒಂದು ಹದಿನೈದು ಜನ ಅದಾರ ರೀ.
ಹದಿನೈದು ಜನ ರೀ.
ಹಾಂ ರೀ.
ಹಾಂ, ಒಂದು ಸಣ್ಣ ಸ್ಕೂಲ್ ಆಗುತ್ತೆ ಹೇಳ್ರಿ.
ಹಾಂ ರೀ. ಇನ್ನೂ ಊರಿಗೆ ಒಂದು ಸ್ವಲ್ಪ ಹೋಗಿದಾರೆ ರೀ.
ಹಾಂ ರೀ. ಈಗ ಸೂಟಿ ಏನಂತಲೇ ಎಲ್ಲ ಅಜ್ಜಗಳ ಮನೆಗೆ ಹೋಗ್ಯಾರೇನು ರೀ?
ಹಾಂ, ಸೂಟಿ ಅಂದ್ಲೆ ಆಯಿಗಳ ಮನೆಗೆ ಹೋಗ್ಯಾರ.
ಸರ್, ಕಲ್ಲೋಳಿಂದ ಇಲ್ಲಿ ಬರುವಾಕ ಇದಕ್ಕೆ ಯಾವ ತೋಟ ಅಂತಾರೆ ರೀ?
ಇದಕ್ಕೆ ಲಕ್ಷ್ಮೀ ನಗರ ಅಂತಾರೆ.
ಲಕ್ಷ್ಮೀನಗರ ರೀ.
ಹಾಂ, ಬಾಗಿಮಡ್ಡಿ.
ಇಲ್ಲಿ ಬಂದ ಹಳಬ್ರ ಮನೆ ಯಾವ್ದಂದ್ರೆ ಹೇಳ್ತಾರೆ, ಜಯರಾಯಣ್ಣ ಡೈರಿ ಫಾರ್ಮ್ ಅಲ್ರಿ?
ಹಾಂ ರೀ. ರಾಯಣ್ಣ ಫಾರ್ಮ್ ಹೌಸ್ ರೀ.
Rayanna farm house dairy farm ಅಲ್ರಿ?
farm house Kalloli. ಅಲ್ರಿ.
ಹಾಂ ಹಾಂ ಹಾಂ, ಬರೋಬ್ಬರ. ಸ್ನೇಹಿತರೆ, ಇಲ್ಲಿ ತ್ರಿಬಲ್ ಫೈವ್ ಸೆವೆನ್ ಅನ್ನು ನಾವು ಕಾಣ್ಬೋದು.
ಏ ಮಾತಾಡ್ಬಾರ್ದು ನಿಮ್ಮದು ಮಾತು.
ಏನ್ರು ಇದೇನು ಸರ ಗಾಡಿ ಮೇಲೆ ಓಲ್ಡ್ is gold ಬರ್ದಿರಿ?
ಅದು ಒಂದು ನಲ್ವತ್ತು ವರ್ಷದ್ದು ಐತ್ರಿ ಅದು ಗಾಡಿ.
ನಲ್ವತ್ತು ವರ್ಷದ್ದು ಐತ್ರಿ?
ಹಾಂ, ನಲ್ವತ್ತು ವರ್ಷದ್ದು ಐತ್ರಿ.
ಹಾಂ ಹಾಂ. ಅಂದ್ರೆ ನಿಮ್ಮ ತಂದೆ ನಿಮ್ಮ ಕಾಕ ದೊಡ್ಡಪ್ಪಗಳು ನಿಮ್ಮಷ್ಟಿದ್ದಾಗ ತೊಗೊಂಡಿರ್ಬೇಕ್ರಿ.
ಹಾಂ, ಆವಾಗ ತೊಗೊಂದಿರಿ ಅದನ್ನು. ನಾವು ಮೊನ್ನೆ ಒಂದು ಸ್ವಲ್ಪ ಇದನ್ನು ಮಾಡೀವ್ರಿ, ಮಾಡಿಫೈ ಮಾಡ್ಸೀವ್ರಿ ಅದನ್ನು.
ಸರಿಯಪ್ಪ, ಸರಿ.
ಒಂದು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿರಿ, ಮಾಡಿಫೈ ಮಾಡ್ಸೀವ್ರಿ.
ಹಾಂ ಹಾಂ. ಆಂಜನೇಯ ಅದಾನಲ್ರಿ ಮುಂದೆ.
ಹಾಂ ರೀ. ಹಾಂ ರೀ.
ಯಾವ್ದ್ರಿ ಇದು ಗಾಡಿ?
ಎಚ್ ಎಮ್ ಟಿ ರೀ.
ಎಚ್ ಎಮ್ ಟಿ. ಇನ್ನೂ ಹೊಡಿತೀರಿ?
ಹಾಂ ಹಾಂ, ಹೊಡಿತೇವೆ ರೀ.
ಹಾಂ ಹಾಂ ಹಾಂ.
ಈ ಎಮ್ಗಳಿಗೆಲ್ಲ ಮೇವು ಅದ ತರಾಕ್ರಿ ಅದು.
ಮೊದ್ಲಿನ ಹಂಗೆ ಐತ್ರಿ? ಓ ರೀ,
ಅದು ಎಮ್ಗಳಿಗೆ ಮೇವು ಅಷ್ಟ ತರಾಕಿಟ್ಟವ್ರಿ ಅದನ್ನು.
ಹೌದ್ರಿ? ಹಾಂ ಹಾಂ ಹಾಂ.
ಹಾಂ.
ಒಟ್ಟು ಎಷ್ಟು ಅದಾವ್ರಿ ಟ್ರ್ಯಾಕ್ಟ್ರ್ ಮನ್ಯಾಗ?
ಐದು ಅದಾವೆ ರೀ.
ಐದು ಅದಾವ್ರಿ.
ಹಾಂ
ಹಾಂ ಹಾಂ. ಇದು ಹೊಸದೇನು ರೀ ಈಗ ಸದ್ಯ?
ಹಾಂ, ಅದು ಮೊನ್ನೆ ದೀಪಾವಳಿ ತಂದಿದ್ದು ರೀ, ಒಂದು ವರ್ಷ ಆಗಾಕೆ ಬಂದೈತ್ರಿ ಅದು.
ಬರೋಬ್ಬರ. ಸ್ನೇಹಿತರೆ, ನಾವು ಇಲ್ಲಿವರೆಗೆ ಈ ಒಂದು ದೊಡ್ಡ ಮನೆತನದ ಒಂದು ಕೂಡು ಕುಟುಂಬದ ಒಂದು ಸವಿಯನ್ನು ಆ ಮಕ್ಕಳ ಮೂಲಕ ಮತ್ತು ಇವರಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಮನಸ್ಸಿನ ಮೂಲಕ ಕೇಳಿ ತಿಳ್ಕೊಂಡಿವಿ. ಒಟ್ಟಾರೆ ಇವ್ರದ್ದು ಜೈ ರಾಯಣ್ಣ ಫಾರ್ಮ್ ಹೌಸ್ ಅಂತ ಐತಿ. ಇಲ್ಲಿ ಸಾಕಷ್ಟು ಇವರು ಒಂದು ಇಪ್ಪತ್ತರಿಂದ ಮೂವತ್ತು ಚಲೋ ಜಾತಿಯ ಎಮ್ಮೆಗಳನ್ನು ಕಟ್ಟಿ ಒಂದು ಅವು ಇಳೀಲಿಕ್ಕೆ ಬಂದಾಗ ರೈತರಿಗೆ ಕೊಡ್ತಕ್ಕಂಥ ಒಂದು ವ್ಯಾಪಾರ. ಅದರ ಜೊತೆ ಮುಖ್ಯವಾದ ಒಂದು ಇವ್ರದ್ದು ಉದ್ದೇಶ ಈ ಎಮ್ಮೆಗಳಿಂದ ಒಂದು ಸಾವಯವ ಸಗಣಿ ಗೊಬ್ಬರವನ್ನು ಪಡೆಯೋದು. ಇವರು ಇನ್ನೂ ಮತ್ತಷ್ಟು ಮಗದಷ್ಟು ಎಮ್ಮೆಗಳನ್ನು ಕಟ್ಟಲಿ, ಮತ್ತು ಇಲ್ಲಿ ಯಾರಿಗೆ ಅವಶ್ಯ ಐತೋ ಅವರಿಗೆ ಒಳ್ಳೆಯ ಜಾತಿಯ ಒಂದು ಎಮ್ಮೆ ಎಮ್ಮೆಗಳನ್ನು ಇವರು ಒದಗಿಸಿಕೊಡಲಿ. ಕಲ್ಲೋಳಿಯ ಒಂದು ಹನುಮಂತ ಇವ್ರಿಗೆ ಆ ಶಕ್ತಿ ಕೊಡಲಿ ಅಂತೇಳಿ ಆಶಿಸ್ತಾ, ಸರ್ ಇಲ್ಲಿವರೆಗೆ ನಮಗೆ ಟೈಮ್ ಕೊಟ್ರಿ, ತುಂಬ ತುಂಬ ಧನ್ಯವಾದಗಳು ರೀ.
ಹಾಂ, ನಮಸ್ಕಾರ.
ಕೊನೆಗೊಮ್ಮೆ ರೀ ಯಾರಿಗಾದರೂ ಇನ್ನಷ್ಟು ಮಾಹಿತಿ ಬೇಕಂದ್ರೆ ನಿಮಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ರೀ.
ಹಾಂ,
ಅದಕ್ಕಾಗಿ ನಿಮ್ದು ಅಷ್ಟು ನಂಬರ್ ಹೇಳ್ರಲ್ಲ ಸರ್.
ಡಬಲ್ ಸೆವೆನ್ ಸಿಕ್ಸ್ ಜೀರೋ ಸೆವೆನ್ ಫೈವ್ ಜೀರೋ ನೈನ್ ಜೀರೋ ತ್ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, ತಮ್ಮ ಹೆಸರು ರೀ?
ಸಂತೋಷ್.
ಸಂತೋಷ್ ರೀ.
ಹಾಂ,
ಹಾಂ ಹಾಂ, ಓಕೆ, thank you ಅಣ್ಣ.
Thanks.
ಹಿಂಗೆ ನಿಮ್ದು ಅಷ್ಟು ಈ ಉದ್ದಿಮೆ ಹಂಗೆ ಬೆಳೀಲ್ರಿ, ಹಾಂ, ಹೆಚ್ಚಾಕೋತ ಇರಲಿ.
ಹಾಂ ಹಾಂ.
ಮತ್ತು ಇಲ್ಲಿ ಸುತ್ತಮುತ್ತ ರೈತರಿಗೆ ದೂರ ದೂರ ಹೋಗಿ ತರೋಕ್ಕಾಗೋದಿಲ್ಲ, ಅವ್ರು ಚಲೋ ಚಲೋ ಖಾತ್ರಿ ಎಮ್ಮೆಗಳು ಸಿಗಲಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೇನು thanks ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.